ಸರಿಯಾಗಿದೆಯಮ್ಮ?
ಅಯ್ಯೋ ಅಯ್ಯಪ್ಪ, ಅಯ್ಯೋ ಅಯ್ಯಪ್ಪ, ಅಯ್ಯೋ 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 ಅಯ್ಯಪ್ಪ, what nonsense! ಈ ಜನಗಳಿಗೆ ಕಣ್ಣೇ ಕಾಣೋದಿಲ್ಲ, ಹೆಂಗ್ ಬೇಕು ಹಂಗೆ ಬುಲ್ಡೋಸರ್ ಹೋಗ್ತಾರೆ. ಏ gentleman, who are you?
ನನ್ನ ಈ ಸೂಪರ್ ಮ್ಯಾನ್ ಗುದ್ದುಬಿಟ್ಟೆ. Who are you ಅಂತಿದ್ಯಾ? ಅಲ್ಲ, ಹೆಂಗೈತೆ ಮೈಗಲೇ?
ಏ ನನ್ನ ಹೆಂಗೈತೆ ಮೈ ಅಂತ?
ಯಾಕ ಕತ್ತೆ ಏನೋ ಮಾಡ್ತೀಯಾ?
ಲೋ ಪುಟ್ಟು, ಏನೋ ನಿನ್ನ ಅವತಾರ, ಒಳ್ಳೆ ಫಾರಿನರ್ ತರ ಮೇಕಪ್ ಮಾಡ್ಕೊಂಡಿದ್ದೆ.
ಆಹಾ, ನೀನೇನ್ ಕಮ್ಮಿನಾ? ಒಳ್ಳೆ ಪರಂಗಿ ದೇಶದಂಗ ಶರ್ಟ್ ಹಾಕೊಂಡಿದೀಯ.
ಅಯ್ಯೋ ಏನೋ ಮಾಡ್ಲಿ, ಬೆಳಿಗ್ಗೆ ಎದ್ರೆ ಸಾಕು ಸಾಲ ಕೊಟ್ಟಿರೋರು ನನ್ ಬೆನ್ನಿಂದಿಂದನೇ ಸುತ್ತುತ್ತಾ ಇರ್ತಾರೆ ಕಣ.
ನಿಂದೆ ವಾಸಿ ಕಣ. ನನ್ ಸಾಲ ಕೊಟ್ಟಿರೋರು ನಿದ್ದೆ ಮಾಡೋಕ್ಕೂ ಬಿಡಲ್ಲ ಕಣ. ಈ ಸಾಲಗಾರರು ನಿದ್ದೆ ಮಾಡೋಕ್ಕೂ ಬಿಡ್ತಾ ಇಲ್ಲ. ನಿದ್ದೆ ಮಾಡೋ ಜಾಗಕ್ಕೆ ಬಂದು ಸಾಲ ತೀರಿಸ್ಬಿಟ್ಟೆ, ಆಮೇಲೆ ನಿದ್ದೆ ಮಾಡ್ದೆ ಬಾ ಮಗನೇ ಅಂತಾರ.
ನಿನ್ನ ಲೇ, ಸಾಲ ಮಾಡಿದ್ರು ಸ್ಟ್ಯಾಂಡರ್ಡ್ ಆಗೆ ಮಾಡ್ಬೇಕನ್ನಲೇ.
ಏನಪ್ಪ ಅದು?
ಬೈಸ್ಕೊಂಡ್ರು ಸ್ಟ್ಯಾಂಡರ್ಡ್ ಆಗೆ ಬೈಸ್ಕೋಬೇಕು. ಮೊನ್ನೆ ಏನಾಯ್ತು ಗೊತ್ತಾ?
ಏನಾಯ್ತಪ್ಪ?
ಆ ಯಜಮಾನಪ್ಪ ನಿಂಗ ನಿಂತ ಕೈ ಸಿಕ್ಬಿಟ್ನಾ, ಬಾಯಿ ಬಂದಾಗೆಲ್ಲ ಬೋದ್ಲು, ಟ್ಯಾಕ್ಸಿ ಅಂತ ಹೋಗುದ್ಲು. ದುಡ್ಡು ಕೊಟ್ಬಿಟ್ಟು ಮುಂದಕ್ಕೆ ಹೋಗೋ ಮಗನೇ ಅಂತ ನನ್ ಜುಟ್ಟ ಹಿಡ್ಕೊಂಡು ಕಾಸಿನ ಪರ್ಕೆಲಿ ಒಡದ್ಲು ಒಡದ್ಲು ಒಡದ್ಲು. ಆದ್ರೂ ನಾನು ನಿನ್ನಂಗ್ ಮರ್ಯಾದೆ ಕಳ್ಕಲ್ಲ ಕಣಲ್ಲ. ಏ ಏನಲ್ಲಿ ಹಿಂಗಿತ್ತು, ಹಿಂಗ್ ತಗ ಒರ್ಸ್ಕಂದೆ.
ಪರ್ಕೆಲ್ ಹೊಡೆದ್ರುವ ಮರ್ಯಾದೆ ಹೊಲಿಲ್ವಾ?
ಅಯ್ಯೋ ಏನು ಅಲ್ಲಿಲ್ಲ. ಓಹೋ,
ಎಂಥ ಬಣ್ಣನ್ ಮಗನ್ಲ ನೀನು. ಲೋ ದಡ್ಮಂಡದ, ನನ್ ಕತೆ ಕೇಳು.
ಅದೇನ್ ಹೇಳಪ್ಪ ಕೇಳ್ತೀನಿ.
ಆ ನೆನ್ನೆ ದಿನ ಆ ಪಟೇಲ ಸಿಕ್ಬಿಟ್ನ.
ಆಮೇಲೆ
ಆ ಪಟೇಲ ನನ್ನ ದುಡ್ಡು ಕೊಟ್ಬಿಟ್ಟು ಮುಂದಕ್ಕೆ ಹೋಗೋ ಮಗನೇ ಅಂದ. ತುಳ್ದಿ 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 ದುಡ್ಡು ಕೊಟ್ಬಿಟ್ಟು ಮುಂದಕ್ಕೆ ಹೋಗು ಅಂದ.
ಆಮೇಲೆ
ಆಮೇಲೆ ಏನಾಯ್ತು ಅಂದ್ರೆ ಆ ಪಟೇಲ ತಿಪ್ಪೆ ತಿಪ್ಪೆ ಮೇಲೆಲ್ಲ ಎಳೆದು
ವಾ
ಚಪ್ಪಲಿ ಹಾರ ಕಂಬಕ್ಕೆ ಕಟ್ಟಾಕಿ ಚಪ್ಪಲಿ ಹಾರ ಹಾಕಿ ಸನ್ಮಾನ ಮಾಡಿಸಿ ಕಳಿಸ್ತಕ್ಕಲ್ಲ. ಆದ್ರೂ ನಿನ್ನಷ್ಟು ಮರ್ಯಾದೆ ನನ್ಗೆ ಹೋಲಿಲ್ಲ ಕಲರ.
ಲೋ ಲೋ ಪುಟ್ಟ, ನಿನ್ಗೆ ಚಪ್ಪಲಿಯಾರ ಹಾಕಿದ್ರುವೆ, ತಿಪ್ಪೆಯಲ್ಲೆಲ್ಲ ಎಳ್ದಾಡಿದ್ರುವೆ, ಲೋ ಒಳ್ಳೆ ಮರ್ಯಾದಸ್ತಕಲ್ಲ ನೀನು.
ಆಹಾ, ಇಲ್ಲ. ಹ್ಞೂ ಕಣ.
ಅಸರಿ ಕಲ. ಏನ ಈ ಡ್ರೆಸ್ ಹಿಂಗದಲ್ಲ, ಎಲ್ಲಿ ಹೊಡ್ಕೊ ಬಂದ
ಏ ದೊಡ್ಡ ಮುಂಡದ ಕಮಂಗಿ ಮುಂಡದ, ಈ ಡ್ರೆಸ್ನ ಬಾಡಿಗೆ ತಂದಿವ್ನೆ, ಹಾಕೊಂಡು ಹರ್ದಿ ಚಿಂದಿ ಆಗೋ ತನಕ ಹಾಕೊಂಡು ಆಮೇಲೆ ವಾಪಸ್ ಕೊಟ್ಬಿಡ್ತೀನಿ. ಅದೆಲ್ಲ ಸರಿ, ಈ ಡ್ರೆಸ್ ಎಲ್ಲಿಂದ ತಂದೆ ನೀನು?
ಈ ಡ್ರೆಸ್ಸ? ನಿನ್ನೆ ಮಂಡ್ಯಕ್ಕೆ ಹೋಗಿದ್ನಾ, ಆ ನಂದಿ ಟೆಕ್ಸ್ಟೈಲ್ ಮುಂದೆಗಡೆ ಗೊಂಬೆಗೆ ಈ ಡ್ರೆಸ್ ಹಾಕಿ ನಿಲ್ಸಿದ್ರು.
ಆ ಆ ಆ
ಓನರು ಒಳಗಿದ್ದ, ನಾನು ಆ ಕಡೆ ಈ ಕಡೆ ಈ ಕಡೆ ಎಲ್ಲ ನೋಡಿದೆ, ಸುತ್ತಮುತ್ತ ಯಾರು ಇರ್ಲಿಲ್ಲ.
ಆ ಆ
ಗೊಂಬೆಯ ಪಕ್ಕ ಕೆಳ್ಕೋಗಿ ಈ ಡ್ರೆಸ್ ಬಿಚ್ಚಾಕ ಬಂದ್ಬಿಟ್ಟಕಲ್ಲ.
ಆ ಓ, ಆ ಗೊಂಬೆ ಕಥ.
ಆ ಗೊಂಬೆ ಇನ್ನೆಂಗಿರ್ತದ, ಬೋಲ್ಡ್ ಬೋಲ್ಡ್ ನಿಂತಿರ್ತದ.
ಓ, ಅದೆಲ್ಲ ಸರಿ.
ಹೆಂಗೈತೆ ಡ್ರೆಸ್ ಇದು?
ಈ ಡ್ರೆಸ್ ಹೆಂಗೈತೆ ಅಂದ್ರೆ ಒಳ್ಳೆ ಸರ್ಕಸಲ್ಲಿ ಚಿಂಪಾಂಜಿಗೆ ಹಾಕ್ತಾರಲ್ಲ ಹಂಗಾಯ್ತ ಈ ಡ್ರೆಸ್.
ಹೇ ಯಾಕ, ಹೇ ಯಾಕ ಯಾಕಲೇ?
ಬಾರ ಐತೆಗೆ, ಬಾರ. ಅಲ್ಲಿ ನೋಡೋ, ಯಾವುದೋ ಆರ್ಟಿಫಿಸ್ ಬರ್ತಾರೆ.
ಹೋಪ ಮಂಗಿ ನನ್ನ ಮಗನ, ಬಟ್ಟೆ ಪೀಸ್ ಕೇಳಿನಿ, ಡ್ರೆಸ್ ಪೀಸ್ ಕೇಳಿನಿ, ಬ್ಲೌಸ್ ಪೀಸ್ ಕೇಳಿನಿ, ಇದ್ಯಾವ್ದು ಆಂಟಿ ಪೀಸು?
ಅತ್ತೆ ಹೇಳೋದು ನಿನ್ನ ಎಳೆ ನಿಂಬೆಕಾಯಿ ಅಂತ. ಬಸ್ ಅಲ್ಲ ಕಣ, ನೀನು ಮದುವೆ ಆಗಿರೋ ಹೆಣ್ಮಕ್ಳ ಏನಂತ ಕರೀತಾರಪ್ಪ?
ಇನ್ನೇನಪ್ಪ ಅಂತಾರೆ, ಹುಡ್ಗೀರು ಅಂತಾರ,
ಹುಡುಗಿರು ಮದುವೆ ಆದ್ರೆ
ಆಂಟಿ ಅಂತಾರ,
ಅದೇ ಆಂಟಿ ಚೆನ್ನಾಗಿದ್ರೆ
ಆಂಟಿ ಪೀಸ್ ಅಂತಾರ.
ಅದೇ ಕಣ ಆಂಟಿ ಪೀಸ್ ಬರ್ತಾ ಇರೋದು.
ಲೋ ಪುಟ್ಟ, ಲೋ ಪುಟ್ಟ, ನಿಂದು ತಲೆ ಅಲ್ಲ ಮನೆ ಒಲೆ. ಅಯ್ಯಯ್ಯಪ್ಪ, ಅಯ್ಯಯ್ಯೋ.
ಹಂಗೇಳ.
Hello madam. Hi sweetie.
ಹೋಗ ಆ ಕಡೆ. ಅಪ್ಪಿ ತಪ್ಪಿನೂ ನೀನ್ ಬಾಯಿ ಬಿಡ್ಬೇಡ. ನೀನ್ ಬಾಯಿ ಹೆಂಗದೆ ಹೇಳು? Honaganahalli ಗೇಟ್ ಇದ್ದಂಗದೆ.
ನಿಂದು ನಿಂದು.
ಲೇ, ನಿಮ್ಮ ಅಕ್ಕೆ ಮಂಗಳಾರತಿ ಎತ್ತ ಮೂದವುಗಳ, ಏನ್ರಲ್ಲ ಮಾತಾಡ್ತಾ ಇರೋದ್ ನೀವು?
ಅಲ್ಲಿ ಮೇಡಮ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ವಲ್ಲ, ಅದಕ್ಕೆ ಅಲ್ಲಿ ಮೇಡಮ್ ಅಂದೆ.
ಥು, ವಾತೆಗೆ. ಬಾಯಲ್ಲಿ ಅಲ್ಲಿ ಎಲ್ಲವೇ ಅಂತ ಹುಡುಕಬೇಕು ನಿನಗೆ. ಹೆಸ್ರೇನು ಅಂತ ಕೇಳಿದಿದ್ರೆ ಅಚ್ಚುಕಟ್ಟಾಗಿ ಹೆಸರು ಹೇಳ್ತಿದ್ನಲ್ಲ, ಅದು ಅನ್ಕ ಬಂದವನಿಲ್ಲಿ. ನನ್ನ ಹೆಸರು ಮಾಳವ ಅಂತ.
ಆದ್ರೆ ಜನ ಎಲ್ಲ ಪ್ರೀತಿಯಿಂದ ನನ್ನನ್ನ ಮಾಳಿ ಮಾಳಿ ಅಂತ ಕರೀತಾರೆ.
ಓಹೋ ಮಾಳು, ಸ್ವಲ್ಪ ತಾಳು, ನಿನ್ಗೇನ್ ಬೇಕು ಕೇಳು.
ತಗದೊಂದ್ ಬಿಟ್ಟ ಅಂದ್ರೆ ಉದ್ರು ಬರ್ದೇ ಇಲ್ಲೇ ಉದ್ರೋಗ್ಬಿಡ್ಬೇಕು ನನ್ ಮಗ್ನೆ ನಿನ್ಗೆ.
ಆಯ್ತ ಮಾಳು,
ಏ ಸುಮ್ನೆ ನಿಂತ್ಕೊಳ್ಳ. ಕೊಡ್ತಾನಂತೆ ಕೊಡ್ತಾನೆ ಏನೋ. ಲಾ ಕೇಳಿದೆಲ್ಲ ಕೊಡೋದಿಕ್ಕೆ ನೀನೇನ್ ದ್ಯಾವ್ರು ಅಂತ ತಿಳ್ಕೊಂಡಿದ್ಯಾ?
ಮಾಳು ಕೋಪಿಸ್ಕೋಬೇಡ ತಾಳು, ನಿನ್ಗೇನಾಯ್ತದೆ ಹೇಳು.
ಏನಪ್ಪ?
ನಿನ್ಗೆಲ್ಲ ಮಂಡ್ಯದ ಬಿಳಿ ಬೆಲ್ಲ ಇದ್ದಂಗೆ ಅದ ಕಣ.
ಆಹಾ ಮಾಳು, ನಿನ್ ತುಟಿ ತೊಂಡೆ ತೊಂಡೆ ಹಣ್ಣು.
ನಿನ್ ಕಣ್ಣು ಅವೆಲ್ಲ ಜಮ್ನೇಲಿ ಹಣ್ಣು.
ಇಲ್ಲಿ ನೋಡು ಹೆಂಗದೆ, ಸರಿಯಾಗಿ ಬಿಟ್ಟ ಅಂತಂದ್ರೆ ಇನ್ನು ಎರಡು ಅಲ್ಲ ಹಂಗೆ ಉದುರೋಗ್ಬಿಡ್ಬೇಕು ಹಂಗೇನೆ. ಹೆಂಗವನೆ ನೋಡು, ಬುಂಡೆ ಬುಂಡೆ ಕಾಳ್ಕೊಬಿಡ್ಬೇಕು ನಿನಗೆ ನೋಡು, ಹಂಗೆ ಆಡ್ತಾರ ನೀನು.
ಮಾಳು, ನಮ್ಗೆ ಎಂತೆಂತರೋ ಹೊಡೆದವ್ರೆ, ನೀನ್ ಯಾವ ಲೆಕ್ಕ?
ಏನೋ ನಿಂದು? ಹಾ ಹಾ ಹಾ
ಅದ್ರಲ್ಲೂ ನೀನು ನಿನ್ ಕೈಯಾರೆ ಹೊಡೆದ್ರೆ ನನ್ಗೊಂಥರ ನನ್ ಮೈಯೆಲ್ಲ ಜುಮ್ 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 ಅಂತಾರೆ.
ಹಾ
ಮಾಳು, ನನಗೂ ಎಂತೆಂಥರ ಒಳಗೆ ಸನ್ಮಾನ ಮಾಡಿ ಕಳ್ಸವ್ರೆ.
ಏನಪ್ಪ ಗೊತ್ತಾಯ್ತು. ಹಾ
ಏನು ಮಾಡಬೇಡ ಮಾಳು, ನೀ ಬೋದ್ರು ಮಜಾ, ಥೂ ಅಂತ ಉಗಿದ್ರು ಮಜಾ.
ಹಾ
ನೀನು ನನ್ನ ಜೊತೆ ಪರ್ಮನೆಂಟ್ ಆಗಿ ಬಂದ್ಬಿಟ್ರೆ ಇನ್ನೂ ಸೂಪರ್ ಮಜಾ.
ಅದ್ಯಾಕೆ ಮಾತೆತ್ತಿದ್ರು ಅಲ್ಲೇ ಒಸಿಕತ್ತ ಇದೀಯ ಹೋಗಿ ಹೋಗಿ. ನನ್ ಮಗ್ನೆ ನೋಡಿದ್ರು ಗೊತ್ತಾಯ್ತೈತೆ ಅದ್ ಎಷ್ಟು ಬರ್ಗೆಟ್ ನಿಂತಿದೀಯ ನೀನು ಅಂತ. ಲೇ, ನಿಮ್ ಹತ್ರ ಬರೋದಿಕ್ಕೆ ನಾನೇನ್ ಬಿಟ್ಟಿ ಬಿದ್ದಿದ್ದೀನಿ ಅಂತ ತಿಳ್ಕೊಂಡಿದ್ದೀರಾ? ನನಗೂ ಗಂಡ ಇದ್ದಾನೆ, ಗುಂಡ್ ಕಲ್ಲು ಗುಂಡ್ ಕಲ್ಲು ಇದ್ದಂಗಿದ್ದಾನೆ. ನೀವಿಬ್ರು ಈ ತರ ಆಡ್ತಾ ಇರೋ ವಿಷಯ ಏನಾದ್ರೂ ನನ್ ಗಂಡಂಗ್ ಗೊತ್ತಾಯ್ತು ಅಂತ ಇಟ್ಕೊಳ್ಳಿ, ಮೈ ಚರ್ಮ ಚರ್ಮ ಸುರಿತಾನೆ ಗೊತ್ತಾ?
ಏ ಅವನೇ ದೊಡ್ಡ ರೌಡಿಯ, ಬರ್ಲಿ ಒಂದ್ ಕೈ ನೋಡ್ಕತೀನಿ.
ಬೇಲಿ ಮೇಲಿರೋ ಅಂಟೆ ಗೊದ್ದ ಇದ್ದಂಗಿದೀಯ ಮುದವಿ, ನೋಡ್ಕತಾನಂತೀವನು.
ಬರ್ಲಿ ಬಿಡಮ್ಮ, ಅವನ್ ಗಂಡ ಏನ್ ಪಂಟ್ರಿನ ರೌಡಿನ? ಅವನ್ ಬರ್ಲಿ, ಅವ್ನ್ ನಾನು ಒಂದ್ ಕೈ ನೋಡ್ಕೊಂಡ್ಬಿಡ್ತೀನಿ ಬಿಡಮ್ಮ,
ಬರ್ಲೆ, ಅವ್ನ್ ಯಾವನ್ ಬಂದನ್ ಬರ್ಲೆ, ನೋಡ್ಕತೀನಿ, ಬರ್ಲೆ.
ಬರ್ಲಿ ಬಿಡಮ್ಮ.
ಅಯ್ಯಪ್ಪ, ಅಯ್ಯಯ್ಯೋ, ಅಯ್ಯಪ್ಪ.
ಏ ಕಸ ಗುಡ್ಸ್ತಾ ಇದೀನಿ, ಒಳ್ಳೆ ಕಜ್ಜಿ ನಾಯಿ ತರ ಕಚ್ಚಾಡ್ತಿದ್ರಲ್ಲ, ಏನೋ ಗಲಾಟೆ ನಿಮ್ದು?
ಹಳ್ಳಿ ಫಿಗರ್ ಬಂದಿದ್ದಲ್ಲ, ಅದಕ್ಕೆ ಸ್ವಲ್ಪ ಜಾಲಿಯಾಗಿ ಮಾತಾಡ್ತಾ ಇದ್ದ ಕಣ.
ಆ
ಆಂಟಿ ಪೀಸ್ ಅಂದ್ರೆ ನನ್ ಮೈಯೆಲ್ಲ ಜುಮ್ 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 ಅಂತದೆ.
ಹಾ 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 ಪಾಪ ಪಾಪ ನನ್ನ ಮಕ್ಳ, ನೋಡೋಕೆ ಕಿತ್ತೋಗಿರೋ ಪ್ಲಾಸ್ಟಿಕ್ ಚೀಲ ಡಬ್ದಂಗ್ ಕಾಣ್ತೀರಾ.
ಅದಕ್ಕೆ ಈ ಆಂಟಿ ಪೀಸ್ಗೆ ಬಲೆಯ ಬೀಸಿ ಗಾಳ ಗಾಳ ಆಗ್ತಾ ಇದೆ.
ಆ ಹೆಂಗಸ್ನ ರೇಗಿಸ್ತಾ ಇದ್ರೇನೋ, ಅವಳ ಗಂಡ ಬಂದ್ರ ನಿಮ್ ಸೊಂಟ ಸೊಂಟ ಮುರಿದಾಕ್ತಾನ.
ನಾವೇನ್ ಏಡಿಗಳ? ನಮ್ಗೂ ನಮ್ಮೂರಲ್ಲಿ ಎಂತೆಂತಾರೋ ಹಬ್ಬ ಮಾಡಿ ಕಳ್ಸವ್ರೆ, ಅವನ್ಯಾವ ಲೆಕ್ಕ
ನನಗೂ ಆ ಪಟೇಲ ಸನ್ಮಾನ ಮಾಡಿ ಕಳ್ಸವನ.
ಹಾ
ಅವನ ಗಂಡ ನಮ್ಗೇನು ಲೆಕ್ಕನ ಏನ್ ಮಾಡ್ತಾನ? ಅವನ್ ಪಂತ್ರ ಅವನು.
ಬರ್ಲಿ ಬಿಡ.
ಅದೆಲ್ಲ ಸರಿ, ಇವಳ ಪರವಾಗಿ ಬರ್ತಿದೆಯಲ್ಲ, who are you?
ಹಾ ಹಂಗಂದ್ರ
ಹಂಗಂದ್ರೆ ನೀನು ಯಾರು ಅಂತ.
ವಾ ವಾ ಓ ಹಂಗೆ ಈ ಕಡೆ ಬನ್ನಿಲ್ಲ.
ಹಾ
ಇವಳು ಕತ್ತಲಿದ್ದಲ್ಲ ತಾಳೆ, ಅದಕ್ಕೆ ಯಜಮಾನ ಕಣ.
ಹಾ ಓಹೋ ಹಂಗ ಅಂದ್ರೆ ಗಂಡನ?
ಹಂಗ
ಅಯ್ಯೋ ತೊಟ್ಟಿ ನನ್ ಮಕ್ಳ, ಆ ನನ್ನ ಹೆಂಡ್ರು ಚವಸಕ್ಕೆ ಬರ್ತೀರೇನೋ ಮಕ್ಳ?
ಅಯ್ಯೋ
ಹಾಕು ಮರಿಯ, ಹಾಕು. ಆ ಓತಿಕೆ ಮರಿಯ,
ಅಯ್ಯೋ
ಆ
ಅವನಿಗಿಂತ ಈ ನನ್ ಮಗನ್ಗೆ ಹಾಕು. ಹಾ,
ಹಾಕ್ಬೇಕು ನನ್ನ ಮಗನೇ. ಬತ್ತೀಯ ಬತ್ತೀಯ
ಅಣ್ಣ
ಹೆಂಗವ್ ನೋಡು, ಮೈಸೂರಲ್ಲಿ ಅಂಬಾರಿ ಅವ್ರ ಆನೆ ಮರಿ ಇದ್ದಂಗ ಅವನೇ.
ತಗ ಮಗನೇ.
ಅಣ್ಣ ಹೊಡಿದಾದ್ರೆ ಎಲ್ಲಿ ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೊಡಿಯಣ್ಣ, ಯಾಕಂದ್ರೆ ನಾನು ಹಿಂಗ್ ರೆಡಿ ಆಗಿರ್ತೀನಿ.
ಹೇಳಣ್ಣ. ಹಾ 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 ಹಾ
ಅಯ್ಯೋ ಅಣ್ಣ ಮರಿಯಣ್ಣ, ನೀನೇ ನನ್ ದೊಡ್ಡಣ್ಣ.
ಹಾ ಹೇಳಣ್ಣ. ಹಾ
ಏನ್ ಯಾರ ಒಂಚೂರ ತಿನ್ನು ಕೊಟ್ಬಿಟ್ಟೆ ಹೊಡಿಯಣ್ಣ, ಎಲ್ ಬೇಕು ಹೊಡಿಯಣ್ಣ.
ಹಾ ಹಾ
ಆದ್ರೆ ತಿಂತಾ ಇದ್ದಾಗ ಆ ಏಟು ಎಲ್ ಬೀಳ್ತವೆ ಅಂತ ಗೊತ್ತೇ ಆಗುತ್ತೆ ಕಣ.
ತೋದ ಮಕ್ಳೇ, ಇನ್ನೊಂದ್ ಕಿತ ಏನಾದ್ರು ನಾನು ಹೆಂಡ್ರು ವಿಚಾರಕ್ಕೆ ಬಂದ್ರೆ ಮಗನೇ ಎರಡಲ್ಲವೇ ಮುಂದ್ಗಡೆ ಕಿತ್ತಿ ಕೈ ಕೊಟ್ಬಿಡ್ತೀನಿ. ಆ ಹುಷಾರ್ ಲೇ, ನೀನ್ ಯಾಕ ಮೇಲೆ ಬಂದಿದ್ಯಾ?
ಹಿರಿಯ ಮಾರ ಒಂದ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊಂಟಿದ್ದೆ. ಅಷ್ಟ್ರಲ್ಲಿ ಈ ಮುಂಡೆ ತಾವು ಅಡ್ಡ ಹಾಕ್ಬಿಟ್ಟು ಹಿಂಗೆಲ್ಲ ಆಡಕ್ ಶುರು ಮಾಡ್ಕೊಂಡ್ವು.
ಹಾ ಲೇ, ಮಾರವನ್ ಮಾತೀನಿ ಕಾಳವನ್ ಮಾತೀನಿ ಸುತ್ತ ಬೇಡ, ನಡಿಯಮ್ಮಿ ಮನೆಗೆ.
ಸರಿ, ಮನೆಗೆ ಹೋಯ್ತೀನಿ, ಬೇಗ ಬಂದ್ಬಿಡು.
ಬತ್ತಿ ನಡಿಯಮ್ಮಿ, ಬತ್ತಿ ನಡಿ ಚಿನ್ನು.
ನಿಜವಾಗ್ಲು?
ಏಯ್, ಇನ್ನೊಂದ್ ಕಿತ ಏನಾದ್ರು ಈ ಕಡೆ ಕಾಣಿಸ್ಕೊಂಡ್ರೆ ಪೊರ್ಕೆ ತಕೊಂಡು ಮುಖವ ಚರ್ಬಿಡ್ತೀನಿ ನನ್ನ ಮಕ್ಳ. ಹುಷಾರ್.
ಅಯ್ಯಯ್ಯಪ್ಪ. ಅಲ್ಲ, ಯಾಕೆ ಹೊಡಿತಾ ಇದ್ಯಾ?
ಲೋ ಪುಟ, ಇವತ್ ಯಾರ ಮಕ ನೋಡಿದ್ನ ಏನೋ, ಎಲ್ಲ ಎಡವಟ್ಟಾಗೋಯ್ತಲ್ಲ.
Don't very Kittu, ಹೇಗಾದ್ರೂ ಮಾಡಿ ಆ ಮಾಲಿನ ನಮ್ಮ ಜೊತೆಗೆ ನಮ್ಮ ಬುಟ್ಟಿಗೆ ಹಾಕೊಂಡು ಎಂಜಾಯ್ ಮಾಡ್ಬೇಕಲ್ಲ.
ಏನ್ ಮಾಡ್ಬೇಕು?
ಎಂಜಾಯ್ ಮಾಡ್ಬೇಕು.
ಲೋ ಮಗನೇ, ಮುನ್ನವೆರಡಲ್ಲೂ ಕರೆಕ್ಟ್ ಆಗಿರ್ಬೇಕು ಅಂದ್ರೆ, ನಿನ್ ಕೋತಿ ಹೆಂಗಿರೋ ಮುಖ ಚೆನ್ನಾಗಿರ್ಬೇಕು ಅಂದ್ರೆ ಮುಚ್ಕೊಂಡ್ ನಡಿ.
ಲೋ, ನಾನೊಂದು ಐಡಿಯಾ ಹಾಕ್ತೀನಿ ಬಾ ಹೋಗೋಣ.
ನೋಡಪ್ಪ.
ಏನಾರ ಮಾಡಿ ಆ ಮಾಲಿನ ನಮ್ಮ ಬುಟ್ಟಿಗೆ ಹಾಕೊಂಡು ಪ್ಲಾನ್ ಮಾಡ್ತೀನಿ ಬಾ.
ಲೋ ಪುಟೋ, ಲೋ ಪುಟೋ, ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದಲ್ವೇನಾ?
ಬಾ, ನೀನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋವಂತ. ಕಮಾನ್ ಕಿಟ್ಟ, ಕಮಾನ್ ಕಿಟ್ಟ.
ಓಕೆ ಪುಟೋ.
ಕುಚುಕು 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 ಹೊಯ್ ಕುಚುಕು ಕುಚುಕು ಕುಚುಕು, ನೀನು ಚಡ್ಡಿ ದೋಸ್ತಿ ಕಣ ಕುಚುಕು, ಜೀವಕ್ಕಿನ್ನ ಜಾಸ್ತಿ ಕಣ ಕುಚುಕು. ಹೋ ಗೆಳೆಯ ಜೀವದ ಗೆಳೆಯ, ನಿಂಗ ಶಾನೆ ಕೋಪ ಕಣ್ಣು, ಕೋಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಣ.